Karnataka ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೆಂಗಳೂರು ನಡೆಸಿದ ರಾಜ್ಯ ಕಲಾಶ್ರೀ ಪ್ರಶಸ್ತಿಯನ್ನು ಕಪ್ಪೆಕೆರೆಯ ಸಮರ್ಥ ಹೆಗಡೆ ತನ್ನದಾಗಿಸಿಕೊಂಡು ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ.
ತನ್ನ ವಯಸ್ಸಿನ ಬಹುಪಾಲು ಬಾಲಕರು ಗೊಂಬೆಗಳೊಂದಿಗೆ ಆಟವಾಡುವುದರಲ್ಲಿ ಮಗ್ನನಾಗಿದ್ರೆ ಈತ ಮಾತ್ರ ತಾನಾಯಿತು ತನ್ನ ತಬಲವಾಯಿತು ಎನ್ನುವಂತೆ ಗಂಟೆಗಟ್ಟಲೆ ತಬಲಾದೊಂದಿಗೆ ಕಾಲ ಕಳೆಯುತ್ತಿದ್ದ. ತಬಲಾ ಮೇಲಿನ ಮಗನ ಉತ್ಸಾಹಕ್ಕೆ ತಂದೆ ತಾಯಿಯು ಕಣ್ಣೀರೆರಚಲಿಲ್ಲ. ಪ್ರೋತ್ಸಾಹ ನೀಡುತ್ತಾ ಮಗನಿಗೆ ತಬಲಾದ ಎಲ್ಲ ಪಾಠಗಳನ್ನ ಒಂದೊಂದಾಗಿ ಕಲಿಸತೊಡಗಿದ್ರು. ಇವತ್ತು ಅದೇ ಬಾಲಕ ಅತಿ ಚಿಕ್ಕ ವಯಸ್ಸಿನಲ್ಲಿ ವಯಸ್ಸಿಗೂ ಮೀರಿದ ಸಾಧನೆ ಮಾಡಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ. ಹೌದು, ಈತನ ಹೆಸರು ಸಮರ್ಥ ಹೆಗಡೆ. ಪ್ರಸಿದ್ಧ ತಬಲಾವಾದಕರಾದ ಕಪ್ಪೆಕೆರೆಯ ಎನ್ಜಿ ಹೆಗಡೆ ಮತ್ತು ವಿದ್ಯಾ ದಂಪತಿಗಳ ಮುದ್ದಿನ ಮಗ. ಕಪ್ಪೆಕೆರೆ ಯಕ್ಷಗಾನವನ್ನೇ ಉಸಿರಾಗಿಸಿಕೊಂಡು ಬದುಕುವ ಊರು. ಕಪ್ಪೆಕೆರೆ ಭಾಗವತರಾದಿಯಾಗಿ ದಿಗ್ಗಜ ಕಲಾವಿದರನ್ನ ಯಕ್ಷಗಾನ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ ಊರು. ಇಂತಹ ಯಕ್ಷಗಾನ ಶ್ರೀಮಂತಿಕೆಯ ಊರಾದ ಕಪ್ಪೆಕೆರೆಯಲ್ಲಿ ಮೊದಲು ಸುಮಧುರ ತಾಳವಾದ್ಯ ತಬಲಾ ಮೂಲಕ ಪ್ರೇಕ್ಷಕರನ್ನ ಮಂತ್ರಮುಗ್ಧರನ್ನಾಗಿಸುವಂತೆ ಚಿರಪರಿಚಿತರಾದವರು ಎನ್ಜಿ ಹೆಗಡೆ. ಇದೇ ಎನ್ಜಿ ಹೆಗಡೆಯವರ ಪುತ್ರ 14ರ ಹರಿಯದ ಸಮರ್ಥ ಹೆಗಡೆ. ಕರ್ನಾಟಕ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬೆಂಗಳೂರು ನಡೆಸಿದ ರಾಜ್ಯ ಕಲಾಶ್ರೀ ಪ್ರಶಸ್ತಿಯನ್ನ ತನ್ನದಾಗಿಸಿಕೊಂಡು ಜಿಲ್ಲೆಗೆ ಕೀರ್ತಿ ತಂದಿದ್ದಾನೆ. ಸೃಜನಾತ್ಮಕ ಕಲಾ ಪ್ರದರ್ಶನದಲ್ಲಿ ತಬಲಾ ವಾದನದಲ್ಲಿ ಸಮರ್ಥ್ ರಾಜ್ಯಕ್ಕೆ ತೃತೀಯ ಸ್ಥಾನ ಪಡೆದು ಸಾಧನೆಯನ್ನ ಮಾಡಿದ್ದಾನೆ.
ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ತಬಲಾದ ಪೇಶ್ಕಾ, ರೇಲಾ, ಗತ್ತು, ತುಕಡ, ಚಕ್ರದಾರ್ ಪಟ್ಟಗಳನ್ನ ಕರಗತ ಮಾಡಿಕೊಂಡಿರುವ ಸಮರ್ಥ್ ಅಪ್ಪನನ್ನು ಮೀರಿಸುವ ಕಲಾವಿದ ಅನ್ನೋದನ್ನ ಈಗಾಗಲೇ ಹಲವು ವೇದಿಕೆಗಳಲ್ಲಿ ನಿರೂಪಿಸಿ ತೋರಿಸಿದ್ದಾನೆ. ಎಷ್ಟೆಂದರೂ ಸಮರ್ಥ್ಗೆ ಅಪ್ಪ ಎನ್ಜಿ ಹೆಗಡೆಯವರೇ ಮೊದಲ ಗುರು. ಸಮರ್ಥ ಹೆಗಡೆ ಕವಲಕ್ಕಿಯ ಶ್ರೀ ಭಾರತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾನೆ. ಓದಿನಲ್ಲೂ ಮುಂದಿರುವ ಸಮರ್ಥ್ ಹಡಿನ್ಬಾಳದ ರಾಗಶ್ರೀ ಸಂಗೀತ ವಿದ್ಯಾಲಯದಲ್ಲಿ ತಬಲಾ ಅಭ್ಯಾಸವನ್ನ ಮಾಡುತ್ತಿದ್ದು, ಈ ವಿದ್ಯಾಲಯದ ಸಾಧನೆಗಳಲ್ಲಿ ಇದು ಇನ್ನೊಂದು ಮೈಲಿಗಲ್ಲಾಗಿದೆ. ದಿವಂಗತ ಪಂಡಿತ್ ಎನ್ಎಸ್ ಹೆಗಡೆ ಹಿರೇಮಕ್ಕಿಯವರ ಬಳಿಯೂ ತಬಲಾ ಕಲಿತಿದ್ದು ಸಮರ್ಥ ಹೆಗಡೆ ಪಾಲಿಗೆ ಬಹುದೊಡ್ಡ ವರವಾಗಿ ಪರಿಣಮಿಸಿತು. ಸಮರ್ಥನ ಸಾಧನೆಗೆ ಕವಲಕ್ಕಿ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕ ವೃಂದ ಹಾಗೂ ಆಡಳಿತ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಹಡಿನಬಾಳದ ರಾಗಶ್ರೀ ಸಂಗೀತ ವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಆಡಳಿತ ಮಂಡಳಿಯವರು, ಕಪ್ಪೆಕೆರೆ ಗ್ರಾಮಸ್ಥರು ಶುಭ ಕೋರಿ ಹಾರೈಸಿದ್ದಾರೆ. ಸಂಜಯ್ ನಾಯ್ಕ್, Nudisiri news, Honnavar.